ಆದರೆ ಸರ್ಕಾರದ ವತಿಯಿಂದ ಯಾವುದೇ ಸಕಾರಾತ್ಮಕ ಸ್ಪಂದನೆ ನಮಗೆ ಸಿಕ್ಕಿರುವುದಿಲ್ಲ. ಹಳ್ಳಿಗಳಲ್ಲಿ ಒಂದು ಕಚೇರಿ ಇರುವುದಿಲ್ಲ. ಯಾವುದೇ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಚೇರಿ ಆಗಲಿ, ನಮ್ದು ಒಂದು ಆಫೀಸ್ ಅಂತ ನಮಗೆ ನಾವು ಗ್ರಾಮದಲ್ಲಿ ಹೋದ್ರೆ ಯಾವುದೇ ರೀತಿ ಕುತ್ಕೊಳಕ್ ಒಂದು ಚೇರು ಟೇಬಲ್ ಆಗಿ ನಮಗೆ ಮೂಲಭೂತ ಸೌಲಭ್ಯಗಳನ್ನ ಪ್ರಥಮವಾಗಿ ನಮಗೆ ಕಲ್ಪಿಸಬೇಕು ಅನ್ನೋದು ನಮ್ದು ಪ್ರಥಮ ಬೇಡಿಕೆ. ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗೆ ಮೇಲ್ದರ್ಜೆಗೇರಿಸಿ ಆ ತಾಂತ್ರಿಕ ಹುದ್ದೆಗೆ ನೀಡುವ ಸೌಲಭ್ಯಗಳನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗೆ ನೀಡಬೇಕೆಂದು ಒಂದು ಇಪ್ಪತ್ತೊಂದು ಕೆಲಸಗಳನ್ನ ನಾವು ಮೊಬೈಲ್ ತಂತ್ರಾಂಶದ ಮೂಲಕ ನಿರ್ವಹಿಸ್ತಿನಲ್ಲಿ ನಮಗೆ ಪದೋನ್ನತಿ ನೀಡೋದ್ರ ಬಗ್ಗೆ ನಮಗೆ ತಾರತಮ್ಯ ಮಾಡ್ತಿದ್ದಾರೆ.
ಅಂತ ಗ್ರಾಮ ಆಡಳಿತ ಅಧಿಕಾರಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಎರಡನೇ ಹಂತದ ಮುಷ್ಕರವನ್ನ, ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಮುಷ್ಕರವನ್ನ ಈ ದಿನದಿಂದ ಕೈಗೊಂಡಿದ್ದೇವೆ. ಇದು ಅನಿರ್ದಿಷ್ಟಾವಧಿವರೆಗೂ ಮುಂದುವರಿಯುತ್ತದೆ. ನಮ್ಮಂತೆ ಇಲ್ಲಿ ಸರಿಸುಮಾರು ಫಿಫ್ಟಿ ಪರ್ಸೆಂಟು ಹೆಣ್ಮಕ್ಳು ಗ್ರಾಮ ಆಡಳಿತ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಫೀಲ್ಡ್ನಲ್ಲಿ ವೃತ್ತಗಳಲ್ಲೂ ಕೂಡ ಕರ್ತವ್ಯ, ಅಲ್ಲಿ ಯಾವುದೇ ಒಂದ ಮೂಲಭೂತವಾಗಿ ಹೆಣ್ಮಕ್ಳು ಅಂತಂದಾದ್ರೂ ನೋಡಿ ಮೂಲಭೂತವಾದ ಸೌಕರ್ಯ ಅಂದ್ರೆ ಒಂದು ಕಚೇರಿ ಇರಬೇಕು, ಶೌಚಾಲಯ ಇರಬೇಕು. ಯಾವುದೇ ಒಂದು ಫೆಸಿಲಿಟಿ ಕೂಡ ಹೆಣ್ಮಕ್ಳಿಗೆ ಹಾಗೂ ಪ್ರತಿಯೊಬ್ಬರು ವಿಎಗೂ ಯಾವುದೋ ಒಂದು ವೃತ್ತಗಳಲ್ಲೂ ಕೂಡ ಇಲ್ಲ. ಮತ್ತೆ ಸಮಯದ ಅವಧಿ ಅಂತೂ ಅದು ಮಿತಿ ಮೀರಿ ಹೋಗಿದೆ. ಸ ಬೆಳಗ್ಗೆ ಹತ್ತು ಗಂಟೆಯಿಂದ ಐದೂವರೆ ಅಂತ ಹೇಳಿ ಸಮಯ ಐತೆ, ಆದ್ರೆ ಐದೂವರೆ ಮೇಲೆ ಈ ಕ್ಷಣಕ್ಕೆ ನಮಗೊಂದು ವರದಿ ಬೇಕು ಅಂತ ಕೇಳ್ತಾರೆ. ಡಿ ಸಿ ಆಫೀಸಿಂದ ಇರ್ಬೋದು, ಸರ್ಕಾರದ ಮಟ್ಟದಲ್ಲಾಗಿ ಕೇಳ್ಬೋದು. ಅವ್ರು ಎಲ್ಲಿರ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ಅದು ತುರ್ತಾಗೆ ನೀಡಬೇಕು. ಆ ಮಾಹಿತಿ ಸರಿಯಾಗಿರುತ್ತೋ ತಪ್ಪಾಗಿರುತ್ತೋ ಯಾವ್ದಿರಲ್ಲ. ಈಗ ತುರ್ತಾಗಿ ನೀಡಿ ಬನ್ನಿ ಕಚೇರಿಗೆ ಬನ್ನಿ ಅಂತಾರೆ. ಆರು ಗಂಟೆ ಆಗಿರ್ಬೋದು, ಏಳು ಗಂಟೆ ಆಗಿರ್ಬೋದು. ಸಭೆಗಳು ಕೂಡ ಅಷ್ಟೇನೆ. ವೈಯಕ್ತಿಕ ಹೆಣ್ಮಕ್ಳು ಅಂದ್ಮೇಲೆ ಮದುವೆ ವೈವಾಹಿಕ ಜೀವನ ಇರುತ್ತದೆ, ಮಕ್ಕಳು ಮರಿಗಳನ್ನ ನೋಡ್ಕೊಳೋದು ಎಲ್ಲ ಇರುತ್ತೆ. ಆದ್ರೂ ಕೂಡ ಅವನ್ನೆಲ್ಲ ಬಿಟ್ಟು ಇಲ್ಲಿ ಕಚೇರಿಯಲ್ಲಿ ಎಂಟು ಗಂಟೆವರೆಗೂ ಒಂಬತ್ತು ಗಂಟೆವರೆಗೂ ಇದೇ ಶಿರಾ ತಾಲೂಕು ಕಚೇರಿಯಲ್ಲೇ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಕೂಡ ಪ್ರತಿದಿನ ಮನೆಗೆ ಹೋಗೋದು ಏಳು ಗಂಟೆ ಹಾಗೆ ಆಗುತ್ತೆ. ಕಚೇರಿ ಕೆಲಸ ಇರ್ಬೋದು ಈ ರೀತಿ. ಇನ್ನ ಅಂತರ್ಜಿಲ್ಲಾ ವರ್ಗಾವಣೆ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕೆಲಸ ಮಾಡ್ತಾ ಇದೀವಿ. ಸುಮಾರು ಏಳು ವರ್ಷದ ನಂತರ ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ ಅಂತ ಕೇಳ್ಕೊಂಡಿದೀವಿ. ಅದನ್ನು ಕೂಡ ಬೇಡಿಕೆ ಈಡೇರ್ತಾ ಇಲ್ಲ. ಯಾಕೆಂದ್ರೆ ವಯಸ್ಸಾದ ತಂದೆ ತಾಯಿ ಬಿಟ್ಟ ಅತ್ತೆ ಮಾವನ್ ಬಿಟ್ಟು ಬಂದಿರ್ತಾರೆ, ಮಕ್ಳುಗಳು ಇರ್ತಾರೆ, ಅವ್ರನ್ನೆಲ್ಲ ಪೋಷಣೆ ಮಾಡೋದು ಇವರೇ ಕರ್ತವ್ಯ ಆಗಿದ್ರು ಕೂಡ ಅದನ್ನು ಕೂಡ ನಿರ್ವಹಿಸಕ್ಕೆ ಆಗ್ತಾ ಇಲ್ಲ. ಇದರಿಂದ ಸರ್ಕಾರಕ್ಕೆ ಯಾವುದೇ ರೀತಿ ನಷ್ಟ ಇಲ್ಲ. ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ ಅಂತ ಹೇಳಿ ನಮ್ಮ ಸೇವಾ ಅವಧಿನ ಬಿಟ್ಟು ಕೇಳ್ತಾ ಇದೀವಿ. ಅಲ್ಲೋಗಿ ಹೊಸ ಸೇವೆ ಇದ್ ಮಾಡ್ಕೊಳಕ್ ಕೇಳಿದ್ರೆ ಅದರಿಂದ ನಷ್ಟ ಆಗ ಸರ್ಕಾರಕ್ಕೆ ಯಾವುದೇ ನಷ್ಟ ಇಲ್ಲ ಅಂದ್ರೂ ಕೂಡ ಅದು ಕೂಡ ಯಾವುದೇ ರೀತಿ ಸೌಕರ್ಯವನ್ನ ಕೊಡ್ತಾ ಇಲ್ಲ.
ಎಲ್ಲ ತಾಂತ್ರಿಕ ಹುದ್ದೆ ಆಗಿ ಎಲ್ಲ ರೀತಿಲೂ ಕೂಡ ಮೊಬೈಲ್ ಆ್ಯಪ್ಗಳ ಮೂಲಕ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಒಂದು ಲ್ಯಾಪ್ಟಾಪ್ ವ್ಯವಸ್ಥೆ ಇಲ್ಲ, ಒಂದು ಮೊಬೈಲ್ ಫೆಸಿಲಿಟಿ ಇದುವರೆಗೂ ಕೊಡಿಲ್ಲ. ಮೂಲಭೂತವಾಗಿ ಕಚೇರಿ ಬೇಕಾದ ಕುರ್ಚಿ, ಟೇಬಲ್ಲು, ಒಂದು ಚೇರೇ ಇಲ್ಲ ಅಂದಾಗ ಇವನು ಇನ್ನು ಯಾವುದೇ ಸೌಲಭ್ಯ ಇದುವರೆಗೂ ಕೊಟ್ಟಿಲ್ಲ. ಮೊದಲನೇ ಹಂತದ ಮುಷ್ಕರದಲ್ಲಿ ಎಲ್ಲಾ ರೀತಿ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರು, ಆದ್ರೆ ಇದುವರೆಗೂ ಯಾವುದೇ ಬೇಡಿಕೆ ಈಡೇರಿಲ್ಲ. ಇದೇ ರೀತಿ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಮುಷ್ಕರವನ್ನ ಮುಂದುವರಿಸಬೇಕು ಅಂತ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಮಾಡ್ತಾ ಇದ್ದೀವಿ.
ಇಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಸಂಘದ ನಿರ್ದೇಶನದಂತೆ ಇಂದು ಎಲ್ಲ ನಾವು ಶಾಂತಿಯುತ ಮುಷ್ಕರವನ್ನು ನಮ್ಮ ತಾಲೂಕು ಕಚೇರಿ ಮುಂಭಾಗ ಮಾಡ್ತಿದ್ದೇವೆ. ನಾವು ಈ ಹಿಂದೆ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಥಮ ಹಂತದ ಮುಷ್ಕರವನ್ನು ನಾವು ಮಾಡಿದ್ದೀವಿ. ಆದರೆ ಸರ್ಕಾರದ ವತಿಯಿಂದ ಯಾವುದೇ ಸಕಾರಾತ್ಮಕ ಸ್ಪಂದನೆ ನಮಗೆ ಸಿಕ್ಕಿರುವುದಿಲ್ಲ. ಸರ್ಕಾರದ ಬ ನಮ್ಮ ಏನು ಇಪ್ಪತ್ತ್ಮೂರು ಬೇಡಿಕೆಗಳಿದ್ವು, ಪ್ರಥಮ ಹಂತದ ಮುಷ್ಕರದಲ್ಲಿ ನಾವು ಸರ್ಕಾರದ ಗಮನಕ್ಕೆ ತಂದಿದ್ವಿ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತಂದೇಳಿ ನಮ್ಮ ಮುಷ್ಕರವನ್ನು ವಾಪಸ್ ಪಡೆಯುವಂತೆ ಸೂಚಿಸಿದ್ರು. ನಾವು ಅದರಂತೆ ವಾಪಸ್ ಪಡೆದು ನಮ್ಮ ಮುಷ್ಕರ ವಾಪಸ್ ಪಡೆದು ನಾವು ಮಾಮೂಲಿ ಸರ್ಕಾರಿ ಕೆಲಸಕ್ಕೆ ಹಾಜರಾಗಿದ್ವಿ. ಆದರೆ ಮುಷ್ಕರ ಮಾಡಿ ನಾಲ್ಕು ತಿಂಗಳಾದರೂ ಯಾವುದೇ ರೀತಿಯ ನಮ್ಮ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ಮೊದಲನೇದಾಗಿ ಮೂಲಭೂತ ಸೌಲ ಸೌಲಭ್ಯಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನಮ್ಮ ಹಳ್ಳಿಗಳಲ್ಲಿ ಒಂದು ಕಚೇರಿ ಇರುವುದಿಲ್ಲ. ಯಾವುದೇ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ಆಗಲಿ ನಮ್ಮದು ಒಂದು ಆಫೀಸ್ ಅಂತ ಇರುವುದಿಲ್ಲ. ಹಾಗಾಗಿ ನಮಗೆ ನಾವು ಗ್ರಾಮದಲ್ಲಿ ಹೋದರೆ ಯಾವುದೇ ರೀತಿ ಕುತ್ಕೊಳಕ್ಕೆ ಒಂದು ಚೇರು ಟೇಬಲ್ ಇರುವುದಿಲ್ಲ. ಹೀಗಾಗಿ ನಮಗೆ ಮೂಲಭೂತ ಸೌಲಭ್ಯಗಳನ್ನ ಪ್ರಥಮವಾಗಿ ನಮಗೆ ಕಲ್ಪಿಸ್ಬೇಕು ಅನ್ನೋದು ನಮ್ಮದು ಪ್ರಥಮ ಬೇಡಿಕೆ. ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗೆ ಮೇಲ್ದರ್ಜೆಗೇರಿಸಿ ಆ ತಾಂತ್ರಿಕ ಹುದ್ದೆಗೆ ನೀಡುವ ಸೌಲಭ್ಯಗಳನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗೆ ನೀಡಬೇಕೆಂದು ಒಂದು ಬೇಡಿಕೆ ಇದೆ. ಸುಮಾರು ಇಪ್ಪತ್ತೊಂದು ಕೆಲಸಗಳನ್ನ ನಾವು ಮೊಬೈಲ್ ತಂತ್ರಾಂಶದ ಮೂಲಕ ನಿರ್ವಹಿಸ್ತಿದ್ದೇವೆ. ಹಾಗಾಗಿ ಆ ಮೊಬೈಲ್ ತಂತ್ರಾಂಶದ ಮೂಲಕ ನಿರ್ವಹಿಸಬೇಕಾದ್ರೆ ಸುಮಾರು ನಮಗೆ ಸೌಲಭ್ಯಗಳು ಬೇಕಾಗ್ತವೆ. ಲ್ಯಾಪ್ಟಾಪು ಈ ಥರ ಮೊಬೈಲು ಈ ಥರ ಬೇಕಾಗುತ್ತೆ. ಆದರೆ ಸರ್ಕಾರದ ವತಿಯಿಂದ ಯಾವುದೇ ರೀತಿ ನಮಗೆ ಸೌಲಭ್ಯವನ್ನು ನೀಡಿರುವುದಿಲ್ಲ. ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮುಂಬಡ್ತಿನಲ್ಲಿ ನಮಗೆ ಪದೋನ್ನತಿ ನೀಡೋದ್ರ ಬಗ್ಗೆ ನಮಗೆ ತಾರತಮ್ಯ ಮಾಡ್ತಿದ್ದಾರೆ. ಹಾಗೂ ಇದುವರೆಗೂ ತ ಪದೋನ್ನತಿ ನೀಡಿರುವುದಿಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸಿ ಅದೇ ಹುದ್ದೆಯಲ್ಲಿ ನಿವೃತ್ತಿ ಹೊಂದುತ್ತಿದ್ದಾರೆ. ಹಾಗೂ ಪದೋನ್ನತಿ ನೀಡಬೇಕೆನ್ನೋದು ನಮ್ಮದು ಒಂದು ಬೇಡಿಕೆ ಇರುತ್ತದೆ. ಮತ್ತು ಅಂತರ್ಜಿಲ್ಲಾ ವರ್ಗಾವಣೆ, ಈ ಹಿಂದೆ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶವಿತ್ತು, ಆದರೆ ಅದನ್ನು ರದ್ದು ಮಾಡಿದ್ದಾರೆ. ಮತ್ತೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ನಮಗೆ ಚಾಲ್ತಿ ಮಾಡಬೇಕೆಂದು ನಮ್ಮ ಬೇಡಿಕೆ ಇದೆ. ಆಮೇಲೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಮಾರು ಸಣ್ಣ ಪುಟ್ಟ ತಾಂತ್ರಿಕ ತೊಂದರೆಗಳಿಂದ ಆಗುವಂಥ ಕೆಲಸಗಳಿಗೆ ಅವ್ರನ್ನ ಏನೋ ಸಸ್ಪೆಂಡ್ ಮಾಡೋದಾಗಲಿ, ಅವ್ರಿಗೆ ಟಾರ್ಚರ್ ಮಾಡೋದಾಗಲಿ ಸುಮಾರು ಇದ್ದಾವೆ. ಆಮೇಲೆ ರಜಾ ಅವಧಿಯಲ್ಲಿ ಕೆಲಸಕ್ಕೆ ಹಾಜರಾಗುವಂತೆ ಒಂದು ಮೆಮೊಗಳನ್ನ ಹಾಕ್ತಿದ್ದಾರೆ ಮತ್ತು ಕಚೇರಿ ಅವಧಿ ಮೀರಿ ವರ್ಚುವಲ್ ಸಭೆಗಳನ್ನ ಮಾಡ್ತಿದ್ದಾರೆ. ಈ ಎಲ್ಲ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಆಗುವಂಥ ದೌರ್ಜನ್ಯಗಳನ್ನ ನಿಲ್ಲಿಸಬೇಕೆಂದು ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ಇಂದು ಮುಷ್ಕರ ಮಾಡ್ತಿದ್ದೇವೆ.
ಮಾಡ್ತಾರೆ?
ಈಗ ನಾವು ಇಲ್ಲಿ ರಾಜ್ಯ ಸಂಘದ ನಿರ್ದೇಶನದಂತೆ ತಾಲೂಕು ಕಚೇರಿ ಮುಂಭಾಗ ಮೂರು ದಿನ ನಾವು ಪ್ರತಿಭಟನೆ ಮಾಡ್ತಿದೀವಿ. ಇದಾದ ನಂತರ ರಾಜ್ಯ ಸಂಘ ಯಾವ ರೀತಿ ನಿರ್ದೇಶನ ನೀಡುತ್ತೆ ಅದರಂತೆ ನಾವು ಮುಷ್ಕರದಲ್ಲಿ ಪಾಲ್ಗೊಳ್ತೀವಿ.
ಸರ್ಕಾರ ಯಾವ ರೀತಿ ನಿಮ್ ಜೊತೆ ಸ್ಪಂದಿಸ್ತಿದೆ? ಅವರ ಸಂಬಂಧಪಟ್ಟಂಗೆ ತಹಶೀಲ್ದಾರ್ ಆಗ್ಲಿ, ಆರ್ ಐಗಳಾಗ್ಲಿ ನಿಮ್ ಜೊತೆ ಮಾತಾಡ್ತಾ ಇದ್ದಾರೆ?
ತಹಶೀಲ್ದಾರ್ಗೆ ನಾವು ಅಲ್ಲಿ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ತಹಶೀಲ್ದಾರ್ ಅವರು ಹೇಳೋದಿಷ್ಟೇ, ನಾವು ನಿಮ್ಮ ಮನವಿಯನ್ನು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತಂದು ಹೇಳ್ತಿದ್ದಾರೆ. ಆದ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಹಿಂದೆ ಏನು ಪ್ರತಿಭಟನೆ ಮಾಡಿದಾಗ ಎಲ್ಲ ಬೇಡಿಕೆಗಳಿಗೆ ನಾವು ಈಡೇರಿಸ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಯಾವುದೇ ಬೇಡಿಕೆ ನಾವು ಈಡೇರಿಸಿರುವುದಿಲ್ಲ. ಹಾಗಾಗಿ ನಾವು ಎರಡನೇ ಹಂತದ ಎರಡನೇ ಹಂತದ ಈ ಮುಷ್ಕರವನ್ನು ಇಂದು ಮಾಡ್ತಿದ್ದೀವಿ.
ಯಾಕೆ ವಿ ಎಗಳ ಮೇಲೆ ಇಷ್ಟೊಂದು ಒತ್ತಡ ಆಗ್ತಾ ಇದ್ದಾರೆ?
ತುಂಬಾ ಒತ್ತಡ ಆಗ್ತಿದ್ದಾರೆ ಸರ್. ಒತ್ತಡ ಅಂದ್ರೆ ಒಬ್ರು ವಿ ಎಗಳು, ಈಗ ನಾವು ಗಂಡು ಮಕ್ಳು ಇದ್ದಾರೆ, ನಮ್ಮ ವಿ ಎ ನಲ್ಲಿ ಹೆಣ್ಮಕ್ಳು ಸಹ ಇದ್ದಾರೆ. ಆರು ಗಂಟೆ ಆದ್ಮೇಲೆ ನಮ್ಮನ್ನ ಮೀಟಿಂಗ್ ಕರೀತಾರೆ, ಗೂಗಲ್ ಮೀಟು ಸಭೆಗಳು ಕರೀತಾರೆ. ಅವ್ರ ಮನೆಗೆ ಹೋಗೋದು ಎಂಟು ಒಂಬತ್ತು ಗಂಟೆ ಆಗುತ್ತೆ. ಹಾಗಾಗಿ ಅವ್ರಿಗೂ ಸಹ ವೈಯಕ್ತಿಕ ಜೀವನ ಇರುತ್ತೆ ಅನ್ನೋದು ನಮ್ಮ ಸರ್ಕಾರ ನಮ್ಮನ್ನು ಮರ್ತಿದೆ. ವಿ ಎಗಳ ಮೇಲೆ ತುಂಬಾ ದೌರ್ಜನ್ಯ ಆಗ್ತಿದೆ. ಮತ್ತೆ ಕ್ಷುಲ್ಲಕ ಕಾರಣಗಳಿಗೆ ಅವ್ರಿಗೆ ಅಮಾನತ್ ಮಾಡೋದು, ಇಂಥ ಎಲ್ಲ ಒಂದು ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇದೆ. ಇವನ್ನೆಲ್ಲ ನಿಲ್ಲಿಸ್ಬೇಕಂತ ಇವ್ ನಾವು ನಮ್ಮ ಮುಷ್ಕರ ಮಾಡ್ತಿದೀವಿ ಸರ್.
ಈಗ ಮೇನ್ ಇಲಾಖೆ ಅಂತಾನೆ ಕಂದಾಯ ಇಲಾಖೆ. ಈಗ ರೈತಾಪಿ ವರ್ಗದವ್ರಿಗೆ ತೊಂದರೆ ಆಗುತ್ತಲ್ಲ?
ಹೌದು ಸರ್, ಇದು ತೊಂದರೆ ಆಗ್ತಿದೆ. ನಾವು ಇದಕ್ಕೆ ಈ ಬಗ್ಗೆ ವಿಷಾದನೆ ವ್ಯಕ್ತಪಡಿಸ್ತಿದೀವಿ. ನಾವು ಈಗಾಗಲೇ ನಾವು ಹಿಂದೆ ನಾವು ಮಾರ್ಗಸೂಚಿಯಲ್ಲಿ ರೈತರಿಗೆ ತೊಂದರೆ ಆಗ್ತಿದೆ, ಸ ವ್ಯತ್ಯಯ ಆಗ್ತಿದೆ ಕೆಲಸಗಳಲ್ಲಿ. ಆದ್ರೆ ಇದನ್ನ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಬೇಡಿಕೆಗಳಿಗೆ ಬೇಗ ಸ್ಪಂದಿಸಿದ್ರೆ ನಾವು ನಮ್ಮ ಮುಷ್ಕರನ್ನು ಹಿಂದೆ ಸಹ ವಾಪಸ್ ತಗೊಳಕ್ಕೆ ನಾವು ರೆಡಿ ಇದೀವಿ ಸರ್.